ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಆಲ್ರೆಡಿ 4-5 ಅವರ್ ಹಿಂದೆನೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಈ ಒಂದು ಅರ್ಜಿ ಮುಂದೂಡಿಕೆ ಆಗುತ್ತೆ, ಮಂಗಳವಾರ ತಪ್ಪರ ಬುಧವಾರಕ್ಕೆ ಹೋಗುತ್ತೆ ಅಂತ ಹೇಳಿದ್ದೆ. ಮಂಗಳವಾರಕ್ಕೆ ಹೋಗಿದೆ. ಡಿಸೆಂಬರ್ 3ನೇ ತಾರೀಕು ಈ ಜಾಮೀನಿನ ಅರ್ಜಿ ಮುಂದೂಡಿಕೆ ಮಾಡಿದ್ದಾರೆ. ಏನಪ್ಪ ಅಂದರೆ ಇವತ್ತು ಸಂದೇಶ್ ಚೌಟ ಏನಿದ್ದಾರೆ, ಈ ನಾಗರಾಜ್ ಪರ ವಕೀಲರು ವಾದ ಮಾಡಿದ್ರು. ಫುಲ್ ವಾದನ ಇವತ್ತು ಕಂಪ್ಲೀಟ್ ಮಾಡಿದ್ದಾರೆ. ಅವರು ಕೂಡ ಸೇಮು, ಏನು ಚೇಂಜಸ್ ಏನಿಲ್ಲ. CV ನಾಗೇಶ್ರವರು ಏನೊಂದು ತನಿಖೆಯಲ್ಲಿ ಲೋಪದೋಷಗಳು ಆರೋಪ ಮಾಡಿದ್ರು, ಪೊಲೀಸವರ ತನಿಖೆ ಸರಿ ಇಲ್ಲ ಹಾಗೆ ಹೀಗೆ ಅಂತ ಏನೋ ಒಂದು ಆರೋಪ ಮಾಡಿದ್ರು. ಸೇಮು ಸಂದೇಶ್ ಚೌಟ ಅವರು ಕೂಡ ಪೊಲೀಸ್ ಅವರ ತನಿಖೆ ಮೇಲೆ ಲೋಪದೋಷಗಳ ಬಗ್ಗೆ ಮತ್ತು ಈ ಒಂದು ಪುನೀತ್ ಹೇಳಿಕೆ ದ್ವಂದ್ವ ಇದೆ ಅಂತ ಒಂದು ಜಡ್ಜ್ ಮುಂದೆ ವಾದ ಮಂಡಿಸ್ತಾ ಹೋದರು. ಇವತ್ತು ಅವ್ರದ್ದು ವಾದ ಕ್ಲಿಯರ್ ಆಗಿದೆ. ಇನ್ನೇನಿದ್ರು ಡಿಸೆಂಬರ್ 3ನೇ ತಾರೀಕು SPP ಅವರು ಪ್ರತಿವಾದ ಮಾಡೋದಕ್ಕೆ ಸಜ್ಜಾಗ್ತಾರೆ. ಏನೊಂದು ಕ್ವಶನ್ಗಳನ್ನ ಇಟ್ಟಿದ್ದಾರೆ, ಎಲ್ಲದಕ್ಕೂ ಡಿಸೆಂಬರ್ 3ನೇ ತಾರೀಕು ಪ್ರತಿವಾದ ಮಾಡೋದಕ್ಕೆ ಪ್ರಸನ್ನ ಕುಮಾರ್ ಅವರು ರೆಡಿಯಾಗಿದ್ದಾರೆ. ಇವತ್ತಿನ ಅಪ್ಡೇಟ್ ಇಷ್ಟೇ ಗುರು. ಈ ಒಂದು ಅರ್ಜಿ, ಜಾಮೀನಿನ ಅರ್ಜಿ 3ನೇ ತಾರೀಕು, ಡಿಸೆಂಬರ್ 3ನೇ ತಾರೀಕು ಮುಂದೂಡಿಕೆ ಆಗಿದೆ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ಅಪ್ಡೇಟ್ಸ್ಗಳಿಗಾಗಿ ನಾಳೆ ಬಂದು ಮಾತಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.